ಇನ್ನು ಪಾತಾಳಕ್ಕೆ ಕುಸಿದಿದ್ದಂತಹ ಭಾರತದ ಉದ್ಯಮ ದೈತ್ಯ gautam adani ಮತ್ತೊಮ್ಮೆ ಶ್ರೀಮಂತರ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಏರಿದ್ದಾರೆ. ಹಾಗಾದ್ರೆ ಹೇಗೆ ಸಾಧ್ಯ ಆಯ್ತಾ ಆಯ್ತು ಇದು ಇಷ್ಟು ಬೇಗನೆ? ಈ ಕುರಿತಾದಂಥ ಒಂದು ವರದಿ ಬನ್ನಿ ನೋಡ್ಕೊಂಬರೋಣ.
ಶ್ರೀಮಂತಿಕೆಯಲ್ಲಿ ಮತ್ತೆ ಅಂಬಾನಿ ಮೀರಿಸಿದ ಅದಾನಿ. ಏಷ್ಯಾದ ಶ್ರೀಮಂತರ ಪಟ್ಟಿಯಲ್ಲಿ ಅದಾನಿಗೆ ನಂಬರ್ ಒನ್ ಪಟ್ಟ. ಕಳೆದ ವರ್ಷ ಹಿಂಡನ್ಬರ್ಗ್ ವರದಿಯ ಹೊಡೆತಕ್ಕೆ ಸಿಲುಕಿ ಪ್ರಪಾತಕ್ಕೆ ಕುಸಿದಿದ್ದ ಅದಾನಿ ಸಾಮ್ರಾಜ್ಯ ಮತ್ತೆ ಮೈಕೊಡವಿ ನಿಂತಿದೆ. ಅದಾನಿ ಮೇಲೆ ಲಕ್ಷ್ಮೀ ಕೃಪಾ ಕಟಾಕ್ಷ ಬೀರಿದ್ದು ಮತ್ತೆ ಏಷ್ಯಾದ ನಂಬರ್ ಒನ್ ಶ್ರೀಮಂತನಾಗಿ ಹೊರಹೊಮ್ಮಿದ್ದಾರೆ. ಆ ಮೂಲಕ ರಿಲಯನ್ಸ್ ಮಾಲೀಕ ಅಂಬಾನಿಯವರನ್ನ ಅದಾನಿ ಮೀರಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಹೊಸ ವರ್ಷ ಆರಂಭವಾಗ್ತಿದ್ದ ಹಾಗೆ ಅದಾನಿ ಗ್ರೂಪ್ ಅಧ್ಯಕ್ಷ gautam adani ಅದೃಷ್ಟವೂ ಬದಲಾಗಿದೆ. ವರ್ಷದ ಮೊದಲ ನಾಲ್ಕು ದಿನಗಳಲ್ಲಿ ಅದಾನಿ ನಿವ್ವಳ ಮೌಲ್ಯವು ಹದಿಮೂರು ಪಾಯಿಂಟ್ ಮೂರು ಶತಕೋಟಿ ಡಾಲರ್ಗಳಷ್ಟು ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಶರವೇಗದಲ್ಲಿ ಮುನ್ನುಗ್ಗುತ್ತಿದ್ದಾರೆ. ಅದಾನಿ ಕಂಪನಿಗಳ ನಿವ್ವಳ ಮೌಲ್ಯವು ಏಳು ಪಾಯಿಂಟ್ ಆರು ಏಳು ಶತಕೋಟಿ ಡಾಲರ್ಗಳಷ್ಟು ಹೆಚ್ಚಾಗಿದ್ದು, ಒಟ್ಟು ಆಸ್ತಿ ತೊಂಬತ್ತೇಳು ಪಾಯಿಂಟ್ ಆರು ಶತಕೋಟಿ ಡಾಲರ್ಗೆ ತಲುಪಿದೆ. ಈಗ ವಿಶ್ವದ ಶ್ರೀಮಂತರ ಪಟ್ಟಿಯಲ್ಲಿ ಹನ್ನೆರಡನೇ ಸ್ಥಾನಕ್ಕೆ ಏರಿದ್ದಾರೆ. ಅಷ್ಟಕ್ಕೂ ಅದಾನಿ ಸಂಸ್ಥೆಗಳ ವಿರುದ್ಧ ಅಮೆರಿಕದ ಶಾರ್ಟ್ ಸೆಲ್ಲರ್ ಸಂಸ್ಥೆ ಹಿಂಡನ್ಬರ್ಗ್ ಕಳೆದ ವರ್ಷ ಆರಂಭದಲ್ಲಿ ವರದಿ ನೀಡಿತ್ತು. ಕಳ್ಳಾಟದ ಮೂಲಕ ಕೃತಕವಾಗಿ ಷೇರು ಮೌಲ್ಯ ಏರಿಸುತ್ತಿರುವ ಬಗ್ಗೆ ವರದಿಯಲ್ಲಿ ಹಿಂಡನ್ಬರ್ಗ್ ಆರೋಪಿಸಿತ್ತು. ವರದಿ ಬಹಿರಂಗವಾಗ್ತಿದ್ದ ಹಾಗೆ ಅದಾನಿ ಸಾಮ್ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಅದಾನಿ ಕಂಪನಿಗಳ ಷೇರು ಮೌಲ್ಯ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಕುಸಿತ ಕಂಡಿದ್ವು. ಈ ವಾರ ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪು ಅದಾನಿ ಸಂಸ್ಥೆಯನ್ನ ಚೇತರಿಕೆಯತ್ತ ಹೊರಳುವಂತೆ ಮಾಡಿದೆ. ಸುಪ್ರೀಂ ಕೋರ್ಟ್ನ ತೀರ್ಪಿನ ನಂತರ ಕಂಪನಿಗಳ ಷೇರುಗಳಲ್ಲಿ ಏರಿಕೆ ಕಾಣುತ್ತಿವೆ. ಹೀಗಾಗಿ ಅದಾನಿ ಮತ್ತೆ ಎದ್ದು ಬಂದಿದ್ದು ಏಷ್ಯಾದ ನಂಬರ್ ಒನ್ ಸ್ಥಾನವನ್ನ ಮತ್ತೆ ಗಿಟ್ಟಿಸಿಕೊಂಡಿದ್ದಾರೆ. Harish, T V nine, New Delhi.